ನಮಸ್ಕಾರ ಆ, ಕರ್ನಾಟಕ ಜನತೆಗೆ. ಆ, ಇವತ್ತಿನ ಒಂದು ಆ, ರೋಚಕ ಪಂದ್ಯ ಒಂದು ಆರ್ ಸಿ ಬಿ ಹಾಗೂ ಪಂಜಾಬ್ ನಡುವೆ ನಡೀತಾ ಇದೆ. ಈ ರೋಚಕ ಪಂದ್ಯದಲ್ಲಿ ನಮ್ಮ ಆರ್ ಸಿ ಬಿ ಟೀಮ್ ಗೆಲ್ಲಬೇಕಂತಂದು ಆ, ಎಲ್ಲ ಅಭಿಮಾನಿಗಳು ಕೆಲವು ಕಡೆ ಪೂಜೆ ಪುನಸ್ಕಾರ, ಅಭಿಷೇಕ ಆ, ಹಾಗೂ ಕುತೂಹಲಕಾರಿಯಾಗಿ ಈ ಪಂದ್ಯವನ್ನು ಆ, ಗೆಲ್ಲಲಿ ಅಂತಂದು ಕಾಯ್ತಾ ಇದ್ದಾರೆ. ಆ, ನೀವು ಸಹ ಒಂದು ಕೊಹ್ಲಿ ಅಭಿಮಾನಿಗಳಾಗಿದ್ದರೆ, ಆರ್ ಸಿ ಬಿ ಅಭಿಮಾನಿಗಳಾಗಿದ್ದರೆ, ಪ್ರತಿಯೊಬ್ಬರು ಈ ಈ ಫೈನಲ್ ಪಂದ್ಯ ಆ, ಒಂದು ಪಂಜಾಬ್ ನಡುವೆ ನಡೀತಾ ಇದೆ. ಈ ಪಂದ್ಯದಲ್ಲಿ ನಮ್ಮ ಆರ್ ಸಿ ಬಿ ತಂಡ ಗೆಲ್ಲಲಿ ಅಂತಂದು ದೇವರಲ್ಲಿ ಪ್ರಾರ್ಥನೆ ಮಾಡಿ ಹಾಗೂ ಆರ್ ಸಿ ಬಿ ತಂಡದ ನಾಯಕರಾದಂಥ ವಿರಾಟ್ ಕೊಹ್ಲಿ ಅಭಿಮಾನಿ ಬಳಗ ಇವತ್ತಿನ ತಂಡದಲ್ಲಿ ಆರ್ ಸಿ ಬಿ ಗೆಲ್ಲಲಿ ಎಂದು ಆ, ಬೆಳಗಾವಿ ಡಿಸ್ಟಿಕ್ ರಾಮದುರ್ಗ ತಾಲೂಕದಲ್ಲಿ ಆ, ವೀರಭದ್ರ ಗೊಡಚಿ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಹೋಗಿ ವಿಶೇಷವಾಗಿ ಒಂದು R R C B team ಗೆಲ್ಲಲಿ ಅಂತಂದು ಇವತ್ತು ಒಂದು ಆ, ರುದ್ರಾಭಿಷೇಕ ಹಾಗೂ ಒಂದು ಪೂಜೆಯನ್ನು ಮಾಡಿಕೊಂಡು ಬಂದಿದೆ. ಆ, ಅದೇ ರೀತಿಯಾಗಿ ಪ್ರತಿಯೊಬ್ಬರು ನೋಡ್ತಾ ಇದ್ದೀರಲ್ಲ ವಿಡಿಯೋದಲ್ಲಿ, ಆ, ಒಂದು ಆರ್ ಸಿ ಬಿ ಟೀಮ್ ಗೆಲ್ಲಲಿ ಎಂದು ಆ, ಒಂದು ದೇವರ ಮೊರೆ ಹೋಗಿದ್ದಾರೆ ಒಂದು ಆರ್ ಸಿ ಬಿ ಅಭಿಮಾನಿಗಳು. ಆ, ಪ್ರತಿಯೊಬ್ಬರು ಒಂದು ದೇವಸ್ಥಾನಕ್ಕೆ ಹೋಗಿ ಒಂದು ಇವತ್ತಿನ ಒಂದು ಪಂಜಾಬ್ನಲ್ಲಿ ಆ, ಪಂಜಾಬ್ ಹಾಗೂ ಆರ್ ಸಿ ಬಿ ನಡುವೆ ನಡೆಯುತ್ತಿರುವ ಆ, ರೋಚಕ ಫೈನಲ್ ಪಂದ್ಯದಲ್ಲಿ ಆರ್ ಸಿ ಬಿ ಟೀಮ್ ಗೆಲ್ಲಲಿ ಅಂತಂದು ಅಭಿಮಾನಿಗಳು ಆ, ತಮ್ಮದೇ ಆದಂಥ ಒಂದು ಆ, ಪ್ರಾರ್ಥನೆಯನ್ನು ಒಂದು ಗೊಡಚಿ ವೀರಭದ್ರ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಹೋಗಿ ಪೂಜೆ ಪುನಸ್ಕಾರ ಮುಖಾಂತರ ಆ ಒಂದು ತಮ್ಮ ಟೀಮ್ ಗೆಲ್ಲಲಿ ಅಂತಂದು ಶುಭ ಕೋರಿದ್ದಾರೆ. ಆ, ಇವತ್ತಿನ ಒಂದು ಟೀಮ್ ಆ, ಪಂದ್ಯ ರೋಚಕವಾಗಿ ಗೆಲ್ಲಲಿ ಅಂತಂದು ಆ, ಆಶಿಸುತ್ತೇವೆ. ಪ್ರತಿಯೊಬ್ಬ ಆರ್ ಸಿ ಬಿ ತಂಡದ ಅಭಿಮಾನಿಗಳು ಹಾಗೂ ಕೊಹ್ ವಿರಾಟ್ ಕೊಹ್ಲಿ ಆ, ಅವರ ಅಭಿಮಾನಿಗಳು ಆ, ಇವತ್ತಿನ ರೋಚಕ ಒಂದು ಆ, ಪಂದ್ಯವನ್ನು ವೀಕ್ಷಣೆ ಮಾಡಲಿಕ್ಕೆ ಕಾತುರದಿಂದ ಕಾಯ್ತಾ ಇದ್ದಾರೆ. ನೀವು ಕಹ ನೀವು ಸಹ ಆರ್ ಸಿ ಬಿ ಟೀಮಿನ ಒಂದು ಅಭಿಮಾನಿಗಳಾಗಿದ್ದರೆ ಆ, ಒಂದು ಆ, ಜೈ ಆರ್ ಸಿ ಬಿ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.